ಜೆಂಟ್ಸ್ ಪೊಲೀಸ ಹೊಡೆದಿರೋದು. ಇಲ್ಲಿ ನೋಡಿ, ಇಲ್ಲಿ ಮೈ ಮೇಲೆ ಮಗುನು ಕೆಳಗಡೆ ತಳ್ಳಿದ್ದಾರೆ ಸರ್.
ಹುಡುಗಿರೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದೀವಿ, ಹಂಗೆ ಎಳ್ಕೊಂಡು ಬಂದು ಸ್ಟೇಷನ್ ಒಳಗಡೆಯಿಂದ ಆಚೆ ಕಡೆ ಕಳಿಸ್ತಾರೆ. ಮಕ್ಳಿಗೆ ಅಡುಗೆ ಮಾಡ್ತಾ ಇದ್ದೀವಿ, ಆ ಅಡುಗೆ ಕೂಡ ಮಾಡೋಕ್ಕೆ ಬಿಟ್ಟಿಲ್ಲ, ಹಂಗೆ ಎಳ್ಕೊಂಡು ಎಳ್ಕೊಂಡು ಬಂದು ಕಳಿಸ್ತಾರೆ.
ಈ ಕುಟುಂಬಗಳನ್ನ ಒಡೆದು ಬಿಸಾಡಿದ್ರು, ನಾಯಿ ಮೃಗಗಳನ್ನ ರೀತಿಯಲ್ಲಿ ಒಡೆದು ಬಿಸಾಡಿದ್ರು.
ಆಮೇಲೆ ಅಷ್ಟು ಬೇಗ ಎಲ್ಲರನ್ನು ಹೊಡೆದು ಬಡ್ದು ಇಲ್ಲಿಂದ ಆ ಕಡೆಯಿಂದ ಕರ್ಕೊಂಡೋಗಿ ಎಲ್ಲರನ್ನು ಮನೆ ಪೂರ್ತಿ ಹೊಡೆದಾಕಿದ್ದಾರೆ. ನೀವು ನೋಡಿದ್ರೆ ಇಲ್ಲಿ ಮನೆ ಪೂರ್ತಿ ಹೊಡೆದಾಕಿದ್ದಾರೆ.
ಲೇಡಿ ಪೊಲೀಸು ಇದ್ರು, ಲೇಡಿ ಪೊಲೀಸು ಏನ್ ಆಕ್ಷನ್ ತಗೊಂಡಿಲ್ಲ. ಜೆಂಟ್ಸ್ ಪೊಲೀಸ ಎಲ್ಲಾರು ಎಲ್ಲಾರನ್ನು ಹೊಡೆದ್ರು.
ಇದು ಗೌರ್ಮೆಂಟೇ ನಮಗೆ ಕಟ್ಟಿ ಕೊಟ್ಟಿರೋದು. ನಾವೆಲ್ಲ ಮನೆ ಕೆಲಸ ಕೂಲಿ ಕೆಲಸ ಮಾಡ್ತಾ ಇರೋದು.
ಇಲ್ಲಿ ಇರೋರೆಲ್ಲ ಕಡು ಬಡವರು, ಎಲ್ಲ ಕೂಲಿ ನಾಲಿ ಮಾಡ್ಕೊಂಡು ಬದುಕೋರು. ಇವ್ರಿಗೆ ಅದು ರೈಲ್ವೆ ಜಾಗನ ಸರ್ಕಾರ ಜಾಗನ ಅಂತ ತಿಳುವಳಿಕೆ ಇರಲ್ಲ. ಕಟ್ಕೊಡ್ಬೇಕಾಗಿರೋರು ಅವ್ರಿಗಿರ್ಬೇಕಾಗಿತ್ತು. ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಅವ್ರು ಹೊಡಿಬೇಕಂತ ಡೆಮಾಲಿಷನ್ ಆರ್ಡರ್ ಬಂದಾಗ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಗೊತ್ತಿರ್ತದೆ, ರಾಜಕಾರಣಿಗಳಿಗೆ ಗೊತ್ತಿರ್ತದೆ. ಅವ್ರು ಅದನ್ನು ಪ್ರೀವಿಯಸ್ ಆಗಿ ತೊಗೊಂಡು ಒಂದು ಸ್ಟೇ ಮಾಡ್ಕೊಂಡು ಟೈಮ್ ತೊಗೊಂಡು ಇವ್ರು ಪರ್ಯಾಯ ವ್ಯವಸ್ಥೆ ಮಾಡಿ ಅದನ್ನು ಮಾಡಿಸ್ಬೋದಾಗಿತ್ತು.
ರೈಲ್ವೆ ಬರೋಕ್ಕೆ ಮುಂಚೆಂದೇ ನಾವು ಇದ್ದೀವಿ ಸರ್, ನಾವು ಬಂದ ಮೇಲೇ ರೈಲ್ವೆ ಬಂದಿರೋದು.
ನಾನು ನಾಲ್ಕು ದಿನ ಸ್ಕೂಲ್ಗೆ ಹೋಗಿಲ್ಲ. ನನ್ನ ಮನೆಯಲ್ಲಿನ ಬ್ಯಾಗ್ ಎಲ್ಲ ಐತೆ, ಬ್ಯಾಗ್ ಯೂನಿಫಾರ್ಮ್ ಎಲ್ಲ ಮನೆಯಲ್ಲಿನೇ ಐತೆ. ನಮ್ಮ ಮನೆ ಹಂಗೆ ಹೊಡೆದಾಕ್ಬಿಟ್ರು. ನಾನು ನಾಲ್ಕು ದಿನ ಸ್ಕೂಲ್ಗೆನೇ ಹೋಗಿಲ್ಲ. ಏನು ಮಾಡೋದು ಇವಾಗ ಅಂತ ಗೊತ್ತಾಗ್ತಾನೆ ಇಲ್ಲ.
ಇಲ್ಲಿ ನಾವು ನೂರೈವತ್ತು ವರ್ಷ ಅಂತ ಇದ್ದೀವಿ ಸರ್. ನಮ್ಮ ಅಪ್ಪ, ತಾತ, ತಾತ ತಾತ ಎಲ್ಲ ಇಲ್ಲೇ ಬಂದು ಬಾಳ್ದಿರೋ ಸರ್. ಏನೋ ನಾವು ಇಂದಿರಾ ಗಾಂಧಿ ಪೀರಿಯಡಲ್ಲಿ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಇರೋರಿಗೆ ಅವ್ರವ್ರಿಗೆ ಸ್ವಂತ ಅಂತ ಹೇಳಿ ನೂರಿಪ್ಪತ್ತು ವರ್ಷ ನೂರೈವತ್ತು ವರ್ಷ ಆಯ್ತಲ್ವಾ, ನಮ್ಮದು ಏನೂ ಆಗಲ್ಲ ಅಂತ ನಾವು ಇದ್ದೀವಿ ಸರ್. ಒಂದು ಮೂವತ್ತು ವರ್ಷ ನಲ್ವತ್ತೈದು ರೈಲ್ವೆ ಜಾಗ ರೈಲ್ವೆ ಜಾಗ ಅಂತಾರೆ. ರೈಲ್ವೆ ಬರೋಕ್ಕೆ ಮುಂಚೆಂದೇ ನಾವು ಇದ್ದೀವಿ ಸರ್, ನಾವು ಬಂದ ಮೇಲೇ ರೈಲ್ವೆ ಬಂದಿರೋದು. ಸಡಜಪ್ಪು ನಮಗೆ ಬಂದು ಇಲ್ಲಿ ಏನು ಇಂಪ್ರೂವ್ಮೆಷನ್ ಇಲ್ಲ. ಈಗ ಹೇಳ್ತಾರೆ ಕೆಲವರು ನಾವು ಹೇಳಿದ್ದೀವಿ ನಾವು ಹೇಳಿದ್ದೀವಿ ಅಂತಾರೆ. ಸ ಒಂದು ಮೂರ್ನಾಲ್ಕು ತಿಂಗಳ ಮುಂಚೆ ಕೇಸ್ ಹಾಕೋಣ ಅಂತ ಕೆಲವ್ರನ್ನ ಕರ್ಕೊಂಡು ಹೋದ್ರಲ್ಲಿ ಕರ್ಕೊಂಡು ಹೋಗಿ ಕೇಸ್ ಹಾಕೋಕ್ಕೆ ಸೈನ್ ತಗೊಂಡ್ರು. ಯಾವ ಸೈನ್ ಅಂತ ಕೇಳಿಲ್ಲ. ಈಗ ಹೊಡೆಯಕ್ಕೆ ಬಂದುವಾಗ ಕೇಳಿದಕ್ಕೆ ನೀವೇ ಬರೆದು ಕೊಟ್ಟಿದ್ರಿ ಅಂತಾರೆ. ಎಲ್ಲ ಅನ್ಎಜುಕೇಟೆಡು, ನಮ್ಗೇನೋ ಗೊತ್ತಿಲ್ಲ ಸರ್. ಸರ್ ಒಂದು ದಿವಸ ಟೈಮ್ ಕೊಡಿ ಅಂತ ಒಂದು ದಿವಸ ಟೈಮ್ ಕೊಟ್ಟಿದ್ರೆ ನಾವು ಅದೆಲ್ಲ ಹೊಡೆದು ಕೊಡ್ತಾ ಇದ್ದೀವಿ ಸರ್. ಏನಲ್ಲ, ಈಗ ಮನೆಯಲ್ಲಿ ಹೋಗೋಕ್ಕೆ ಆಗ್ತಲ್ಲ, ಹೆಂಗೆ ಹೆಂಗಿದೆ ಹಂಗೆ ಇದೆ. ಈಗ ಎಲ್ಲ ಎಜುಕೇಟೆಡ್ ಸರ್, ಲಾಯರ್ಗಳಿದ್ದಾರೆ, ಇಂಜಿನಿಯರ್ ಎಲ್ಲ ಓದ್ತಾ ಇದ್ದಾರೆ, ಎಲ್ಲ ಇನ್ಕಂಪ್ಲೀಟು. ಸಡನ್ ಬಂದ್ಬಿಟ್ರೆ ಇಲ್ಲಿ ವಾಶ್ರೂಮ್ ಇಲ್ಲ, ಹೆಂಗ್ಸ್ರು ಹೆಂಗೆ ಹೋಗ್ತಾರೆ, ಊಟ ಇಲ್ಲ, ಯಾವ ಲೀಡ್ರ್ ಬಂದಿಲ್ಲ ಸರ್. ಅದು ನಾ ಏನೋ ಕೆಲವು ಇದು ಮಾಡುವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದಾರೆ, ಅದು ಏನೋ ಕರೆಕ್ಟ್ ಇಲ್ಲ. ಲಟ್ಟಿ ಚಾರ್ಜಿ ಸರ್, ಲೇಡೀಸಿಂಗ್ ಹೊಡೆದವರು ಹಂಗೆ ಹೊಡೆದವರು ಸರ್. ಒಂದು ಲೀಟ್ರ್ ಏನೇ ಕೊಟ್ಟಿದೆ ಅಂತ ಕೇಳಿಲ್ಲ ಸರ್. ನೂರೈವತ್ತು ಅವ್ರು ಬಾಲ್ದಿದ್ದಾರೆ, ಅವ್ರಿಗೆ ಹೊಡೆಯೋಕೆ ಕೇಳಕ್ಕೆ ಒಂದು ಲೀಡ್ರ್ ಇಲ್ವಾ? ಇಲ್ಲಿ M P P C Mohan sir, P C Mohan ಇಲ್ಲಿ ಜಾರ್ಜಿ ಸರ್. ನಾವು ಇಲ್ಲಿ ಜಾರ್ಜಿ ಇಲ್ಲಿ ಲೀಡ್ರ್ ಇದ್ದಾರಲ್ಲ ಕಾಂಗ್ರೆಸ್ ಲೀಡ್ರು, ಅವ್ರ ಹಿಂದೆನೇ ಹೋಗಿರೋದು. ನಾವು ಯಾರಿಗೂ ಸಪೋರ್ಟ್ ಮಾಡಿಲ್ಲ. ಈ ನೂರೈವತ್ತು ವರ್ಷನ ಕಾಂಗ್ರೆಸ್ಗೆ ಹಾಕಿರೋದು.
ಸಡನ್ ಆಗಿ ಬಂದು ಖಾಲಿ ಮಾಡಿದ್ರೆ ನಾವು ನಮಗೆ ಅಪ್ಪ ಅಮ್ಮ ಇಲ್ಲ, ಗಂಡನೂ ಇಲ್ಲ. ನಾನು ಮನೆ ಕೆಲಸ ಮಾಡ್ಕೊಂಡು ನನ್ನ ಮಗುನ ನೋಡ್ಕೊಳ್ತಾ ಇದ್ದೀನಿ.
ಬಂದು ಸಡನ್ನಾಗಿ ಮನೆ ಹೊಡಿತೀನಿ ಅಂದರೆ ನಾವು ಎಲ್ಲಿ ಹೋಗಲಿ ಸರ್? ಲೇಡೀಸ್ಗೆ ವಾಶ್ರೂಮ್ ಎಲ್ಲ ಎಲ್ಲಿ ಹೋಗೋದು ಸರ್ ನಾವು? ಅದಕ್ಕೆ ನಾವು ಏನು ಹೇಳಿದ್ವಿ, ನಾಲ್ಕು ದಿನ ನಮಗೆ ಟೈಮ್ ಕೊಡಿ, ನಾವೇ ಖಾಲಿ ಮಾಡಿ ಕೊಡ್ತೀವಿ ಅಂತ ನಾವು ಹೇಳಿದ್ವಿ ಸರ್. ಅದಕ್ಕೆ ಏನು ಹೇಳಿದರು ಸರ್, ರೈಲ್ವೆ ಜಾಗ ಎಷ್ಟಿದೆ ನಾವೇ ಎಲ್ಲ ಹೊಡ್ದು ಕೊಡ್ತೀವಿ ಸರ್, ಮನೆ ಏನು ಮಾಡಲ್ಲ ಅಂತ ಅವ್ರು ಹೇಳಿದರು ಸರ್. ನಾವೇ ಎಲ್ಲರೂ ಸೇರಿ ಅವ್ರದ್ದು ಜಾಗ ಎಷ್ಟೇ ಇದೆ ನಾವು ಡ ಎಲ್ಲ ಹೊಡ್ದು ಕೊಟ್ಟಿದ್ವಿ. ಕೊಟ್ಮೇಲೆ ಏನು ಮಾಡಿದರು, ಹಿಂದೆಯಿಂದ ಬಂದರು. ಹಿಂದೆಯಿಂದ ಬಂದು ಇಲ್ಲ ನಾವು ಮನೆಯೂ ಹೊಡಿತೀವಿ ಹಾಗಂತ ಹೇಳ್ಬಿಟ್ಟು ಎಲ್ಲ ಹೊಡೆದ್ರು ಸರ್. ನಾವು ಏನು ಮಾಡಿದ್ವಿ, ನಮಗೆ ಹೋಗೋಕ್ಕೆ ಜಾಗ ಇಲ್ಲ ಸರ್. ನೋಡಿ, ಜೆಂಟ್ಸ್ ಪೊಲೀಸ್ ನನಗೆ ಹೊಡೆದಿದ್ದಾರೆ, ಜೆಂಟ್ಸ್ ಪೊಲೀಸೇ ಹೊಡೆದಿರೋದು. ಇಲ್ಲಿ ನೋಡಿ, ಇಲ್ಲಿ ಮೈ ಮೇಲೆ ಮಗುನೂ ಕೆಳಗಡೆ ತಳ್ಳಿದ್ದಾರೆ ಸರ್. ನಾವೆಲ್ಲಿ ಹೋಗ್ಲಿ ಅಲ್ಲಿ? ಇವಾಗ ನಮಗೆ ವಾಶ್ರೂಮ್ ಇಲ್ಲ, ಏನಿಲ್ಲ, ಊಟ ತಿಂಡಿ ಎಲ್ಲ ಬೇರೆ ಕಡೆಯಿಂದ ನಮಗೆ ಬರ್ತಾ ಇದೆ ಸರ್. ನಮ್ಮ ಏರಿಯಾ ಕಡೆಯಿಂದ ನಮಗೆ ಒಂದು ನಮ್ಮ ಲೀಡ್ರ್ ಕಡೆಯಿಂದ ಯಾವುದು ಬಂದಿಲ್ಲ ಸರ್, ನಮಗೆ ಒಂದು ವಾಟ್ರೂ ಬಂದಿಲ್ಲ ಸರ್.
ಒಂದೇ ಸಲ ಸ್ಟೇ ಆರ್ಡ್ರ್ ಕೊಡ್ದಿರಾನೆ ಬಂದು, ಸ್ಟೇ ಆರ್ಡ್ರ್ ಇಲ್ದಿರಾನೆ ಮನೇಲಿ ಮಕ್ಕಳು ಮರಿ ಎಲ್ಲ ಇದ್ದೀವಿ, ಬಂದು ಇವಾಗ ಮನೆ ಡೆಮಾಲೇಷನ್ ಮಾಡಿದ್ದಾರೆ. ನಾವು ಬರೀ ಕೇಳಿದ್ದು ಸ್ಟೇ ಆರ್ಡ್ರ್ ಇಲ್ಲ, ನಮ್ಗೆ ಯಾರು ಈ ಥರ ನೋಟಿಸ್ ಕೊಟ್ಟಿಲ್ಲ ಅಂತ ಕೇಳಿದ್ದೀವಿ. ಕೇಳಾದ್ಮೇಲೂ ಎಲ್ಲರೂ ಸೇರಿ ನಮ್ಮನ್ನು ಪೊಲೀಸವರು ಎಲ್ಲರನ್ನೂ ಹೊಡೆದಿದ್ದಾರೆ. ಲೇಡಿ ಪೊಲೀಸ್ ಹೊಡೆದಿಲ್ಲ, ಜೆಂಟ್ಸ್ ಪೊಲೀಸೇ ಹೊಡೆದಿದ್ದು. ಎಲ್ಲರೂ ನಮ್ಮ ಈ ಈ Kadugondanahalli ಪೊಲೀಸ್ ಸ್ಟೇಷನ್ ಅವ್ರು ಯಾರೂ ಇಲ್ಲ, ಬರೀ ಔಟ್ಸೈಡ್ ಪೊಲೀಸ್ ಸ್ಟೇಷನ್ ಅವರೇ ಇದ್ದಾರೆ.
ಇದು ಗೌರ್ಮೆಂಟೇ ನಮಗೆ ಕಟ್ಟಿ ಕೊಟ್ಟಿರೋದು. ನಾವೆಲ್ಲ ಮನೆ ಕೆಲಸ, ಕೂಲಿ ಕೆಲಸ ಮಾಡ್ತಾ ಇರೋದು. ಅವರೇ ಗೋ ಬಿ ಬಿ ಎಂ ಪಿಯಿಂದ ಸ್ಯಾಂಕ್ಷನ್ ಮಾಡಿ ಕಟ್ಟಿ ಕೊಟ್ಟಿರೋದು. ಆವಾಗ ಈ ಜಾಗ ಗೌರ್ಮೆಂಟ್ ಅಂತ ಗೊತ್ತಿಲ್ಲ ನಾ, ರೈಲ್ವೆದು ಅಂತ ಗೊತ್ತಿಲ್ಲ ನಾ. ಅವಾಗೆಲ್ಲ ನಮಗೆ ಕಟ್ಟಿ ಕೊಟ್ಬಿಟ್ಟು ಅವರೆಲ್ಲ ಒಳ್ಳೆ ಹೆಸ್ರು ಇಸ್ಕೊಂಡು ಇವಾಗ ಬಂದ್ಬಿಟ್ಟು ಏನು ಯಾರು ಬಂದಿಲ್ಲ ನಮಗೆ. ಎಲ್ಲ ಹುಡುಗಿರೆಲ್ಲ ಡ್ರೆಸ್ ಚೇಂಜ್ ಮಾಡ್ಕೊಂಡಿದ್ದೀವಿ, ಹಂಗೆ ಎಳ್ಕೊಂಡು ಬಂದು ಟೇಷನ್ ಒಳಗಡೆಯಿಂದ ಆಚೆ ಕಡೆ ಕಳಿಸ್ತಾರೆ. ಮಕ್ಕಳಿಗೆ ಅಡುಗೆ ಮಾಡ್ತಾ ಇದ್ದೀವಿ, ಆ ಅಡುಗೆ ಕೂಡ ಮಾಡೋಕ್ಕೆ ಬಿಟ್ಟಿಲ್ಲ. ಹಂಗೆ ಎಳ್ಕೊಂಡು ಎಳ್ಕೊಂಡು ಬಂದು ಕಳಿಸ್ತಾರೆ. ಒಂದು ತ್ರೀ ಡೇಸ್ ಟೈಮ್ ಕೊಡಿ ಅಂತ ಹೇಳಿದ್ದಕ್ಕೆ ಆ ತ್ರೀ ಡೇಸ್ ಕೂಡ ಟೈಮ್ ಕೊಟ್ಟಿಲ್ಲ. ಇವಾಗ ಮೂರು ದಿನದಿಂದ ಗೌರ್ಮೆಂಟ್ ರಜಾದ, ಆ ಗೌರ್ಮೆಂಟ್ ರಜೆಯಿಂದ ನಾವು ಏನಾದರೂ ಒಂದು ಎಲ್ಲಿಯಾದರೂ ಹೋಗ್ತಾ ಇದ್ರಿ, ಅದು ಕೂಡ ನಮಗೆ ಮಾಡೋಕ್ಕೆ ಏನು ಬಿಟ್ಟಿಲ್ಲ. ಎಲ್ಲ ಬಿ ಪಿ ಶುಗರ್ ಹತ್ತು ಜನ ಅಡ್ಮಿಟ್ ಆಗಿದ್ದರು. ಎಲ್ಲ ಟ ಪೊಲೀಸವರು ಹೊಡೆದು ಎಲ್ಲ ಚೀಟಿ ಎಲ್ಲ ನಮ್ಮ ಹತ್ರ ಇದೆ, ಸ್ಲಿಪ್ಪೆಲ್ಲ ಡಾಕ್ಟರ್ ಸ್ಲಿಪ್ಪೆಲ್ಲ ಇದೆ, ಎಲ್ಲ ಹೊಡೆದು ಕಳಿಸ್ಬಿಟ್ರು. ಮೂರು ನಾಲ್ಕು ಹುಡುಗರಿಗೆ ಕರ್ಕೊಂಡೋಗಿದ್ದಾರೆ ಜೈಲಿಗೆ, ಆಮೇಲೆ ಬಿಟ್ಟಿದ್ರು.
ಸರ್, ಒಟ್ಟು ಇಲ್ಲಿ ನೂರ ಐವತ್ತಕ್ಕಿಂತ ಹೆಚ್ಚು ಕುಟುಂಬಗಳಿವೆ. ಇದರಲ್ಲಿ ಸ್ಲಮ್ ಬೋರ್ಡ್ಗಳಿಂದಾನೇ ಇವ್ರಿಗೆ ಹಕ್ಕುಪತ್ರಗಳು ವಿತರಣೆ ಆಗಿದೆ. ಜೊತೆಗೆ ಬಿ ಬಿ ಎಂ ಪಿಯಿಂದ ಎರಡು ಸಾವಿರದ ಹದಿನಾರು ಮತ್ತು ಹದಿನೇಳು ಅನುದಾನ ಅಡಿಯಲ್ಲಿ ಒಂಟಿ ಮನೆ ಯೋಜನೆ ಅಡಿಯಲ್ಲೇ ಮನೆಗಳು ಕಟ್ಕೊಟ್ಟಿದ್ದಾರೆ. ಇಲ್ಲಿ ಇರೋರೆಲ್ಲ ಕಡು ಬಡವರು, ಎಲ್ಲ ಕೂಲಿ ನಾಲಿ ಮಾಡ್ಕೊಂಡು ಬದುಕೋರು. ಇವ್ರಿಗೆ ಅದು ರೈಲ್ವೆ ಜಾಗನ ಸರ್ಕಾರ ಜಾಗನ ಅಂತ ತಿಳುವಳಿಕೆ ಇರಲ್ಲ. ಕಟ್ಕೊಡ್ಬೇಕಾಗಿರೋರು ಅವ್ರಿಗಿರ್ಬೇಕಾಗಿತ್ತು. ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಅವ್ರು ಹೊಡಿಬೇಕಂತ ಡೆಮಾಲಿಷನ್ ಆರ್ಡರ್ ಬಂದಾಗ ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೂ ಗೊತ್ತಿರ್ತದೆ, ರಾಜಕಾರಣಿಗಳಿಗೂ ಗೊತ್ತಿರ್ತದೆ. ಅವ್ರು ಅದನ್ನು ಪ್ರೀವಿಯಸ್ ಆಗಿ ತೊಗೊಂಡು ಒಂದು ಸ್ಟೇ ಮಾಡ್ಕೊಂಡು ಟೈಮ್ ತೊಗೊಂಡು ಇವ್ರು ಪರ್ಯಾಯ ವ್ಯವಸ್ಥೆ ಮಾಡಿ ಅದನ್ನು ಮಾಡಿಸ್ಬೋದಾಗಿತ್ತು.
ಇಲ್ವಾ ಆ ಇವ್ರ ಕ್ಷೇತ್ರ ಜನನೇ ಅವರು ಅವ್ರ ಆಲ್ಟರ್ನೇಟು ಶೆಲ್ಟ್ರ್ ಆದರೂ ಮಾಡಿಸ್ಕೊಟ್ಟು ಹೊಡಿಬೇಕಾಗಿತ್ತು. ಅವ್ರೇನು ರೈಲ್ವೆ ಜಾಗನ ಯಾರು ನಾವು ಒತ್ತುವರಿ ಮಾಡ್ಲಿಕ್ಕೆ ಆಗಲ್ಲ, ಅದು ಪ್ರಾಜೆಕ್ಟ್ ಬರೋದು. ನಾವು ಬಿಡ್ಲಿ, ನಮ್ಮ ಜನ ಅದನ್ನು ಬಿಡ್ಲಿಕ್ಕೆ ರೆಡಿ ಇದ್ದಾರೆ. ಆದರೆ ಪರ್ಯಾಯ ವ್ಯವಸ್ಥೆ ಇಲ್ಲದೆ ರೋಡಲ್ಲಿ ಬಂದ್ಕೊಂಡು ಹೆಣ್ಮಕ್ಳು ಮತ್ತು ಮಕ್ಕಳನ್ನ ಇಟ್ಕೊಂಡು ಎಲ್ಲವ್ರು ಬದುಕೋಕ್ಕಾಗುತ್ತೆ? ಈಗ ನಾಲ್ಕು ದಿನದಿಂದ ರೋಡಲ್ಲೇ ಮಲ್ಕೊಂಡಿದ್ದಾರೆ, ಈ ಚಳಿಯಲ್ಲಿ ಈ ಟೆಂಟಲ್ಲೇ ಮಲ್ಕೊಂಡಿದ್ದಾರೆ. ಅವತ್ತಿನ ಕೂಡ ಘಟನೆಗಳಾದಾಗ ಪ್ರತಿಯೊಬ್ರಿಗೂ ನಾವು ಫೋನ್ ಮಾಡಿದ್ದೀವಿ. ಯಾವ ಮಾನವ ಹಕ್ಕುಗಳ ಆಯೋಗ ಕೂಡ ಇಲ್ಲಿ ಬಂದಿಲ್ಲ, ಯಾವ ಆಯೋಗಗಳು ಬಂದಿಲ್ಲ. ಸ್ಲಮ್ ಬೋರ್ಡ್ ಕಮಿಷನರ್ಗೂ ಮಾತಾಡಿದ್ದೀರಿ, ಸೆಕ್ರೆಟ್ರಿಗೂ ಮಾತಾಡಿದ್ದೀರಿ, ಪ್ರತಿಯೊಬ್ಬರು ಯಾರು ಇಲ್ಲಿ ಸ ಅಲ್ಲಿ ಇನ್ಸ್ಪೆಕ್ಷನೇ ಮಾಡಿಲ್ಲ ಸರ್. ಮೂವತ್ತನೇ ತಾರೀಕಿಂದ ಶುರುವಾಗಿರೋದು. ಮೂವತ್ತನೇ ಶಾರ ತಾರೀಕು ಶುರು ಮಾಡಿ ಮೂವತ್ತೊಂದನೇ ತಾರೀಕು ಪೂರ್ತಿ ಕೆಡುವು ಹಾಕಿದ್ರು. ಕನಿಷ್ಠ ಪಕ್ಷ ಅವ್ರಿಗೆ ಒಂದು ಒಂದು ಎರಡು ಅವರ್ ಟೈಮ್ ಕೊಟ್ಟಿದ್ರಾದರೂ ಒಂದಷ್ಟು ಸಾಮಾನುಗಳಾದ್ರೂ ತೆಗ್ತಿದ್ರು. ಹೆಣ್ಮಕ್ಳನ್ನ ಹಿಗ್ಗಾಮುಗ್ಗ ದಳಿಸಿ ಹೊರಗಡೆ ತಗೊಬಂದು ಎಳೆದು ಬಿಸಾಡಿ ಹೊಡೆದು ಹಾಕಿದ್ರು.
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ. ನಮ್ಮ ಜನರು ಎಷ್ಟು ಎಷ್ಟು ಹೋರಾಟದಿಂದ ಇಲ್ಲಿ ಸ್ಟ್ರಗಲ್ ಮಾಡ್ತಾ ಇದಾರೆ ಅಂತ ನಮಗೆ ಗೊತ್ತಾಗ್ತದೆ. ನಮ್ಗೆ ನೋಡಿದ್ರೇನೆ ನಮ್ಗೆ ಹೇಳಿದ್ರು ಆರು ತಿಂಗಳು ನಮಗೆ ನೋಟಿಸ್ ಕಳ್ಸಿದ್ರು ಆರು ತಿಂಗಳು ಮುಂಚೆ. ಅದರಲ್ಲಿ ಈ ಥರ ಇಷ್ಟು ಪ್ಲೇಸ್ ಮಾ ಇಷ್ಟು ಜಾಗ ಮಾತ್ರ ನಮ್ಮದು, ಅಷ್ಟು ನೀವು ಒಡ್ಕೊಟ್ಬಿಟ್ರೆ ಸಾಕು ಅಂತ ಹೇಳ್ತಾಯಿದ್ರು. ನಾವು ಹೇಳಿದ್ವಿ ಸರಿ ಆರು ತಿಂಗಳು ಟೈಮ್ ಇದೆ, ಎಲ್ಲರೂ ನಿಧಾನಕ್ಕೆ ರೆಡಿ ಆಗ್ತಾಯಿದ್ರು. ಬಟ್ ಆಲ್ ಆಫ್ ಅಸ್ ಎಲ್ಲ ಏನೋ ಮಾಡಿಬಿಟ್ರು, ಸಡನ್ನಾಗಿ ಒಂದು ತರ್ಟಿ ಮೂವತ್ತನೇ ತಾರೀಕು ಬಂದರು. ಬಂದ್ಬಿಟ್ಟು ನೈಟ್ ಬಂದ್ಬಿಟ್ಟು ಹೇಳಿದ್ರು ಈ ಥರ ಬಂದ್ಬಿಟ್ಟು ನಿಮ್ಗೇನು ನಮಗೆ ನಾಳೆ ಬೆಳಗ್ಗೆ ನಮಗೆ ಜಾಗ ಖಾಲಿ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ನಾವು ಹೇಳಿದ್ವಿ ನಮ್ಗೆ ಇನ್ನೊಂದು ನಾಲ್ಕು ದಿವಸ ಟೈಮ್ ಕೊಡಿ, ನಾವು ರೆಡಿ ಎಲ್ಲ ರೆಡಿ ಮಾಡಿ ಹೋಗ್ತೀವಿ ಅಂತ. ಆದರೆ ನಮಗೆ ಟೈಮ್ ಕೊಟ್ಟಿಲ್ಲ, ಒಂಚೂರು ಟೈಮ್ ಕೊಟ್ಟಿಲ್ಲ. ಬೆಳಗ್ಗೆ ಬಂದರು ಹತ್ತು ಒಂಬತ್ತು ಗಂಟೆಗೆ ಪೊಲೀಸೆಲ್ಲ ಇಲ್ಲಿ ಅಸೆಂಬಲ್ ಆಗಿಬಿಟ್ಟಿದ್ರು. ಹತ್ತು ಗಂಟೆಗೆ ಎಲ್ಲ ಶುರು ಮಾಡಿಬಿಟ್ರು. ಎಲ್ಲ ಹೋರಾಟ ಮಾಡೋಕ್ಕೆ ಹೆಣ್ಮಕ್ಳಿಂದ ಹಿಡಿದು ಮಕ್ಕಳಿಂದ ಹಿಡಿದು ಎಲ್ಲ ಬೀದಿಯಲ್ಲಿ ಕೂತಿದ್ದಾರೆ ಹೋರಾಟ ಮಾಡ್ಕೊಂಡು. ಅಟ್ಲೀಸ್ಟ್ ನಮ್ಗೆ ಒಂದು ಟೂ ಅವರ್ಸ್ ಟೈಮ್ ಕೊಡಿ, ಎರಡು ಗಂಟೆ ಟೈಮ್ ಕೊಟ್ಟರೆ ಸಾಕು. ಥಿಂಗ್ಸ್ ನಮ್ಮ ಮಕ್ಕಳಿಗೆ, ನಮಗೆಲ್ಲ ಮಗು ಇದೆ ಸರ್. ಇಲ್ಲಿ ನೋಡಿದ್ರೆ ಜಾಸ್ತಿ ಹೆಚ್ಚು ಜನ ಇರೋದು ಹೆಣ್ಮಕ್ಳೇ. ಇಲ್ಲಿ ನಮಗೆ ಎಲ್ಲ ಫೆಸಿಲಿಟಿನೂ ಇಲ್ಲ. ಅವರು ಮನೆಗಳನ್ನ ಹೊಡೆದಾಕ್ತಾರೆ ಅಂತ ನಮಗೆ ಗೊತ್ತಾಯಿತು. ಎರಡು ಅವರೇ ಕೇಳಿದ್ದು, ಟೂ ಅವರ್ಸೇ ಕೇಳಿದ್ ನಾವು. ಆ ಎರಡು ಅವರ್ ಟೈಮ್ ನಮ್ಗೆ ಕೊಟ್ಟಿದ್ರೆ ಅಟ್ಲೀಸ್ಟ್ ಅರ್ಧಕ್ಕರ್ಧ ಸಾಮಾನುಗಳನ್ನ ತಗೊಂಡು ನಾವು ಆಚೆ ಬರ್ತಾ ಇದ್ವಿ. ನಮ್ಗಂತ ಎಂಥ ವ್ಯವಸ್ಥೆನೂ ಅವ್ರು ಮಾಡ್ಕೊಟ್ಟಿಲ್ಲ. ಆಮೇಲೆ ಅಷ್ಟು ಬೇಗ ಎಲ್ಲರನ್ನು ಹೊಡೆದು ಬಡ್ದು ಇಲ್ಲಿಂದ ಆ ಕಡೆಯಿಂದ ಕರ್ಕೊಂಡೋಗಿ ಎಲ್ಲರನ್ನು ಮನೆ ಪೂರ್ತಿ ಹೊಡೆದಾಕಿದ್ದಾರೆ. ನೀವು ನೋಡಿದ್ರೆ ಇಲ್ಲಿ ಮನೆ ಪೂರ್ತಿ ಹೊಡೆದಾಕಿದ್ದಾರೆ. ಮಗುಗೆ ತಿನ್ನಕ್ಕೆ ಹೊಸ್ತುಗಳನ್ನ ಕೂಡ ನಾವು ತಗೊಂಡಿಲ್ಲ. ಅಲ್ಲಲ್ಲಿ ನೋಡಿದ್ರೆ ಮಗು ಎಲ್ಲಿ ಮಲ್ಕೊಂಡಿದೆ ಅಂತ ಒಂದ್ ಚೂರು ತಿರುಗಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಪರಿಸ್ಥಿತಿ ಹೆಂಗಿದೆ ಅಂತ. ಸರ್, ಎಲ್ಲ ಹೆಣ್ಮಕ್ಳು ಕಷ್ಟಪಟ್ಟು ಕಟ್ಟಿರೋ ಮನೆಗಳು ಸರ್ ಇದೆಲ್ಲ. ಎಲ್ಲ ಇಲ್ಲಿರೋರೆಲ್ಲ ಕೂಲಿ ಕೆಲಸ ಮಾಡಿರೋರು ಸರ್. ಸುಮ್ಮನೆ ಯಾರು ಫ್ರೀಯಾಗಿ ಯಾರು ನಮ್ಗೆ ಕೊಟ್ಟಿಲ್ಲ ಸರ್. ಸ್ಟೇಟ್ ಗೌರ್ಮೆಂಟ್ ಆರ್ಡರ್ ತಗೊಂಡು ಸ್ಲಮ್ ಬೋರ್ಡಿಂದ ನಮಗೆ ಮನೆ ಕಟ್ಕೊಟ್ಟಿರೋದು ಸರ್. ಅಪ್ರೂವ್ ಹೆಂಗ್ ಸರ್ ಮಾಡಿದ್ರು? ಒಂದೊಂದು ಅಧಿಕಾರಿನೂ ಸೈನ್ ಮಾಡ್ಬೇಕಲ್ಲ, ಒಂದು ಆಧಾರ್ ಕಾರ್ಡ್ ಚೇಂಜ್ ಮಾಡಬೇಕು, ಒಂದು ಹೆಸರು ಚೇಂಜ್ ಮಾಡ್ಬೇಕಂದ್ರೆ ನೀವು ಟೈಮ್ ತಗೊಂತೀರಲ್ಲ ಗೌರ್ಮೆಂಟು. ಒಂದು ವೆಬ್ಸೈಟಲ್ಲಿ ಚೇಂಜ್ ಮಾಡ್ಬೇಕಂದ್ರೂ ಮತ್ತೆ ಹೆಂಗ್ ಸರ್ ಒಂದು ಅಪ್ರೂವ್ ಕೊಡಕ್ ಮುಂಚೆ ನೀವು ಹೆಂಗ್ ಸರ್ ನೀವು ಅದು ಹೆಂಗ್ ನೀವು ವ್ಯಾಲಿಡೇಟಿ ಮಾಡದೆ, ಅದನ್ನ ಒಂದು ರಿಸರ್ಚ್ ಮಾಡದೆ, ಒಂದು ಏನನ್ನು ನೀವು ಚೆಕ್ ಮಾಡದೆ ಹೆಂಗ್ ಸರ್ ನೀವು ಸೈನ್ ಮಾಡ್ಕೊಟ್ರಿ ನಮಗೆ? ಇವಾಗ ಇದು ಸೆಂಟ್ರಲ್ ಪ್ಲೇಸ್ ಅಂತ ಹೇಳಿ ಹೊಡೆದು ಬಿಟ್ರಿ. ಇವಾಗ ನಾವೆಲ್ಲ ಎಲ್ಲಿ ಹೋಗ್ಬೇಕು?
ಏನ್ ಮಾಡ್ತೀರಾ ಮುಂದಕ್ಕೆ? ಯಾರು ಬಂದಿಲ್ಲ, ಪೊಲಿಟಿಷಿಯನ್ಸ್ ಯಾರು ಬಂದಿಲ್ಲ. ಬೇಡ, ನೀವು ಬರೋದೇ ಬೇಕಾಗಿಲ್ಲ, ನಿಮ್ಮ ನಂಬಿ ನಾವೆಲ್ಲ ಹಾಳಾಗಿ ಹೋಗಿದ್ದೀವಿ, ನಮ್ಮನ್ನ ಮುಟ್ಟಾಳರಾಗಿ ಮಾಡ್ಬಿಟ್ರಿ, ನಮಗೆ ಬೇಡ ಏನು. ಆದ್ರೆ ನಾವು ಇಲ್ಲಿಂದ ಎಲ್ಲಿ ಹೋಗ್ಬೇಕು, ಎಲ್ಲರೂ ಎಲ್ಲಿ ಹೋಗ್ಬೇಕಂತ ಅವರೇ ಬಂದು ನಮ್ಗೆ ಹೇಳ್ಬೇಕು ಸರ್. ಮನೆ ಸ್ಕೀಮ್ನ ಅಲಾಟ್ ಮಾಡಿದವ್ರು ಯಾರು, ಸ್ಯಾಂಕ್ಷನ್ ಮಾಡಿದವ್ರು ಯಾರು, ಬರ್ಲಿ ಆಫೀಸಸ್ ಬಂದು ಅದು ನಮ್ದು ತಪ್ಪಂತ ಅವ್ರು ಒಪ್ಕೋಬೇಕು ಸರ್. ಇಲ್ಲಾಂದ್ರೆ ಎಲ್ಲಿ ಹೋಗ್ಬೇಕು ನಾವೆಲ್ಲ?